ಎರಡನೇ ತರಗತಿ ಓದ್ತಾ ಇದ್ದಂತಹ ಬಾಲಕನಿಗೆ ಶಿಕ್ಷಕಿ ಥಳಿಸಿರುವಂತಹ ಘಟನೆ uttarakannada ಜಿಲ್ಲೆ ಮುಂಡಗೋಡ ತಾಲೂಕಿನ ಕಾಳಗನಕೊಪ್ಪ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದಿದೆ. ಸರಿಯಾಗಿ ಬರೀತಾ ಇಲ್ಲ ಮತ್ತೆ ಹೇಳ್ಕೊಟ್ಟಿದ್ದನ್ನ ಕಲಿತಾ ಇಲ್ಲ ಅಂತ ಹೇಳಿ ಬಾಲಕನಿಗೆ ಶಿಕ್ಷಕಿ ಭಾರತಿ ನಾಯ್ಕ ಸಣ್ಣ ಸಣ್ಣ ಕೋಲಿನಿಂದ ಹೊಡೆದಿದ್ದಾರೆ. ಪರಿಣಾಮ ಬಾಲಕನ ಬೆನ್ನಿನ ಮೇಲೆ ಬಾಸುಂಡೆಗಳು ಕೂಡ ಮೂಡಿವೆ. ಶಾಲೆಯಿಂದ ಮನೆಗೆ ಹೋದ ನಂತರ ನೋವು ತಾಳಲಾರದೆ ಬಾಲಕ ಅಳ್ತಾ ಇದ್ದ. ಇನ್ನು ವಿಷಯ ತಿಳಿದಂತಹ ಕುಟುಂಬಸ್ಥರು ಮತ್ತೆ ಗ್ರಾಮಸ್ಥರು ಅಧಿಕಾರಿಗಳಿಗೆ ಮಾಹಿತಿಯನ್ನ ನೀಡಿದ್ದಾರೆ. ವಿಷಯ ತಿಳಿತಾ ಇದ್ದಂತೆ ಬಿಇಒ ಸುಮಾ ಶಾಲೆಗೆ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಶಿಕ್ಷಕಿ ಭಾರತಿ ನಾಯ್ಕ ಅವರನ್ನ ಶಿರಸಿ ಉಪನಿರ್ದೇಶಕರು ಅಮಾನತು ಮಾಡಿ ಆದೇಶವನ್ನ ಹೊರಡಿಸಿದ್ದಾರೆ. ಬಾಲಕನಿಗೆ ತಾಲೂಕು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡಿಸಲಾಗಿದೆ.
ಏನಾಗಲ್ಲ, ಏನಾಗಲ್ಲ, ಸುಮ್ಮನೆ.
ಪೆಟ್ಟು ಬಿದ್ದ ಮಾಡ್ತೀಯ.
ಹೇಳಿಲ್ಲ, ನೀವು ಒಬ್ಬನಿಗೆ ಹೊಡೆದ್ರೆ, ಒಬ್ಬನಿಗೆ ಹೊಡೆದ್ರೆ ಏನಾಗಲ್ಲ, ಏನಾಗಲ್ಲ, ಸುಮ್ಮನೆ.
ಪೆಟ್ಟು ಬಿದ್ದ ಮಾಡ್ತೀಯ.
ಹೇಳಿಲ್ಲ, ನೀವು ಒಬ್ಬನಿಗೆ ಹೊಡೆದ್ರೆ.
ಇಂದು ಸಿಎಂ ಸಿದ್ದರಾಮಯ್ಯ ಮೈಸೂರು ಜಿಲ್ಲಾ ಪ್ರವಾಸವನ್ನ ಕೈಗೊಳ್ತಾ ಇದ್ದಾರೆ. ಬೆಳಗ್ಗೆ 10:55ಕ್ಕೆ ಮೈಸೂರಿನ ಮಂಡಕಳ್ಳಿ ವಿಮಾನ ನಿಲ್ದಾಣವನ್ನ ತಲುಪಲಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ. ಮೊದಲು ಕಾಂಗ್ರೆಸ್ ಭವನ ಭೂಮಿ ಪೂಜೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಭಾಗಿಯಾಗಲಿದ್ದಾರೆ. 12 ಗಂಟೆಗೆ ವರುಣ ಕ್ಷೇತ್ರದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆಯನ್ನ ನೆರವೇರಿಸಲಿದ್ದಾರೆ. ವರುಣ ಕ್ಷೇತ್ರದ 16 ಗ್ರಾಮದ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಮಧ್ಯಾಹ್ನ 3:45ಕ್ಕೆ ಮೈಸೂರಿನ ಅಗ್ರಹಾರದಲ್ಲಿರುವ ಕೃಷ್ಣರಾಜೇಂದ್ರ ಸಹಕಾರ ಬ್ಯಾಂಕ್ ನವೀಕೃತ ಕಟ್ಟಡವನ್ನ ಸಿಎಂ ಉದ್ಘಾಟನೆಯನ್ನ ಮಾಡಲಿಕ್ಕಿದ್ದಾರೆ. ಸಂಜೆ 5 ಗಂಟೆಗೆ ಖಾಸಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಬಳಿಕ ಬೆಂಗಳೂರಿಗೆ ವಾಪಸ್ಸಾಗಲಿಕ್ಕಿದ್ದಾರೆ.